ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ಕೈ ಸೇರಿದ ಹೇರ್ ಸ್ಯಾಂಪಲ್ ವರದಿ. ಆರೋಪಿಗಳೇ ಕಾರಿನಲ್ಲಿ ಶವ ಸಾಗಿಸಿರುವಂತದ್ದು ದೃಢವಾಗಿದೆ. ಕಾರು ಪರಿಶೀಲನೆ ವೇಳೆ ಸಿಕ್ಕಿದ್ದಂತ ಕೂದಲು ಅದನ್ನು FSL ಪರೀಕ್ಷೆಗೆ ಕಳಿಸಿದ್ದಂತ ಪೊಲೀಸರು. ಸದ್ಯ ಅದರ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. FSL ಪರೀಕ್ಷೆಗೆ ಇದನ್ನ ಕಳಿಸಲಾಗಿತ್ತು ಪೊಲೀಸರ ಕಡೆಯಿಂದ. ಅದರ ರಿಪೋರ್ಟ್ ಕೂಡ ಈಗ ಬಂದಿದೆ, ಪೊಲೀಸರ ಕೈ ಸೇರಿದೆ. ಈಗ ಆ ಕೂದಲು ಶವ ಸಾಗಿಸಿದವರದ್ದೇ ಅನ್ನೋದು ಕನ್ಫರ್ಮ್ ಆಗಿದೆ. ಶವ ಸಾಗಿಸಿದ್ದಂತ ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ, ರವಿ ಈ 4 ಜನ ಅಲ್ಲಿಂದ ರೇಣುಕಾಸ್ವಾಮಿಯ ಶವವನ್ನ ಸಾಗಿಸಿದ್ರು. ಸೊ ಅವರದ್ದೇ ಕೇಶ ಅನ್ನೋದು ಗೊತ್ತಾಗಿದೆ. ಅಲ್ಲಿ ಡಿಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಸಾಕ್ಷ್ಯ ಸಿಕ್ಕಿರೋದು ಆ ಸ್ಕಾರ್ಪಿಯೋನಲ್ಲಿ ಸಿಕ್ಕಿರುವಂತಹ ಕೂದಲನ್ನು FSL ಸ್ಯಾಂಪಲ್ಗೆ ಕಳಿಸಲಾಗಿತ್ತು. ಸೊ ಅಲ್ಲೆಲ್ಲ ಎಕ್ಸಾಮಿನ್ ಆದಮೇಲೆ ಪರೀಕ್ಷೆ ಆದ ನಂತರ ಈಗ ಆರೋಪಿಗಳದ್ದೇ ಆ ಒಂದು ಕೂದಲು ಅಂತ ಗೊತ್ತಾಗಿದೆ. ಸೊ ಕಾರು ಪರಿಶೀಲನೆ ವೇಳೆ ಸಿಕ್ಕಿರುವಂಥದ್ದು. ಯಾಕಂದರೆ ಪ್ರತಿಯೊಂದನ್ನು ಕೂಡ ಇಂಚಿಂಚಾಗಿ ಜಾಲಾಡಲಾಗಿತ್ತು, ಅಲ್ಲಿ ಸಿಕ್ಕಿರುವಂತಹ ಸಾಕ್ಷ್ಯಗಳನ್ನು ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಲಾಗಿತ್ತು. ನಂತರ FSLಗೆ ಈ ಒಂದು ರಿಪೋರ್ಟ್ ಕೊಡೋದಕ್ಕೆ ಅವ್ರಿಗೆ ಕಳಿಸಿದ್ರು. ಅವ್ರು ಎಕ್ಸಾಮಿನ್ ಮಾಡಿ ಈಗ ಚೆಕ್ ಮಾಡಿ, ಜೊತೆಗೆ ಈಗೇನು ಆರೋಪಿಗಳಲ್ಲಿದ್ದಾರೆ 4 ಜನ, ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ ಹಾಗೇನೆ ರವಿ. ಸೊ ಈ 4 ಜನ ಕೂಡ ಅವರ ಒಂದು ಹೇರ್ ಸ್ಯಾಂಪಲ್ ಅನ್ನು ಕೂಡ ಪಡ್ಕೊಳ್ಳಾಯಿತು. ಎರಡನ್ನು ಕೂಡ ಟ್ಯಾಲಿ ಮಾಡಿದಾಗ ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ ಹಾಗೇನೆ ರವಿ ಈ 3 ಜನ ಕೂಡ ಇರುವಂಥದ್ದು, ಅಂದ್ರೆ ಅವ್ರದೇ ಕೂದಲು ಅಂತ ಗೊತ್ತಾಗಿದೆ. ಸೊ ಆರೋಪಿಗಳೇ ಕಾರಿನಲ್ಲಿ ಶವ ಸಾಗಿರೋದು ಬಹುತೇಕ ಈಗ ದೃಢ ಆಗಿದೆ. ಕಾರು ಪರಿಶೀಲನೆ ವೇಳೆ ಸಿಕ್ಕಿದ್ದಂಥ ಕೂದಲು. ಸೊ ಹೀಗೆ ಒಂದೊಂದೇ ಸಾಕ್ಷ್ಯಗಳು, ಮೊನ್ನೆ ಅಷ್ಟೇ ಈ ಟಿ ಶರ್ಟ್ನಲ್ಲಿ ಸಿಕ್ಕಿರೋಂಥ ರಕ್ತದ ಕಲೆ ವಿಚಾರವಾಗಿ ಕೂಡ ಅಲ್ಲಿ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಲಾಗಿತ್ತು, ಅದನ್ನು ಕೂಡ ಚೆಕ್ ಮಾಡಿದ್ದಾರೆ. ಸೊ ಅದಾದ ನಂತರ ಈಗ ಮೇಜರ್ ಆಗಿ ಸಿಕ್ಕಿರುವಂಥ ಒಂದು ಅಪ್ಡೇಟ್ ಅಂತಂದ್ರೆ, ಈ ಸ್ಕಾರ್ಪಿಯೋದಲ್ಲಿ ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ನಲ್ಲಿ ಆತನ ಮೇಲೆ ಹಲ್ಲೆ ಆಗಿ ನಂತರ ಆತ ಪ್ರಾಣ ಬಿಟ್ಟ ನಂತರ ಸ್ಕಾರ್ಪಿಯೋ ಕಾರ್ ಮೂಲಕ ಆತನ ಬಾಡಿಯನ್ನು ತಗೊಂಡು ಹೋಗಲಾಗಿತ್ತು, ಏನು ಸತ್ವ ಅನುಗ್ರಹ ಒಂದು ಅಪಾರ್ಟ್ಮೆಂಟ್ ಕಡೆಗೆ. ಸೊ ಆರೋಪಿಗಳೇ ಕಾರಿನಲ್ಲಿ ಶವ ಸಾಗಿಸಿರುವಂಥದ್ದು ಕನ್ಫರ್ಮ್ ಆಗಿದೆ. ಸೊ ರೇಣುಕಾ ಕೊಲೆ ಕೇಸ್ನಲ್ಲಿ ಸಿಕ್ಕಿರುವಂಥ ಮೇಜರ್ ಅಪ್ಡೇಟ್. ಸೊ ಇನ್ನು 4 FSL ವರದಿ ಬರಬೇಕಾಗಿದೆ. ಅದರಲ್ಲಿ ಆಲ್ಮೋಸ್ಟ್ 70%ನಷ್ಟು ವರದಿ ಈಗಾಗಲೇ ಬಂದಿದೆ. ಇನ್ನುಳಿದಿರುವಂಥ 30% ವರದಿಗಳಲ್ಲೂ ಕೂಡ ಬಹಳಷ್ಟು ಸ್ಫೋಟಕ ವಿಚಾರ ಇದೆ ಅಂತ. ಸೊ ಪೊಲೀಸರು ದಿನದಿಂದ ದಿನಕ್ಕೆ ಈ ಕೇಸ್ನಲ್ಲಿ ಸಾಕ್ಷಿಗಳನ್ನು ಟೈಟ್ ಮಾಡ್ತಲೇ ಹೋಗ್ತಾ ಇದ್ದಾರೆ. ಈಗ ಈ ಕ್ಷಣಕ್ಕೆ ಸಿಕ್ಕಿರುವಂಥ ಅಪ್ಡೇಟ್ ಅಂತಂದ್ರೆ ಅದು ಕೂದಲಿನ ವಿಚಾರ. ರೇಣುಕಾ ಕೊಲೆ ಕೇಸ್ ಬಾಕಿ ಇದೆ ಇನ್ನು FSL ವರದಿ, 4 FSL ವರದಿ ಬರಬೇಕಾಗಿದೆ. ಪೊಲೀಸರ ಕೈ ಸೇರಬೇಕಾಗಿರುವಂತಹ 4 FSL ವರದಿ ಯಾವುದು ಅಂತ ನೋಡೋದಾದ್ರೆ, ವರದಿ ನಂಬರ್ 1 ಪಟ್ಟಣಗೆರೆ ಶೆಡ್ನಲ್ಲಿನ CCTV ದೃಶ್ಯಾವಳಿ. ಹಾಗೆ ವರದಿ ನಂಬರ್ 2 ದರ್ಶನ್ ಪವಿತ್ರ ಮನೆಯ CCTV footage, ಅಲ್ಲಿನ CCTV ಫುಟೇಜ್ಗಳು ಸಿಗಬೇಕಾಗಿದೆ. ಹಾಗೆ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ನ CCTV ದೃಶ್ಯಗಳ ವರದಿ ಕೂಡ ಬರಬೇಕಾಗಿದೆ. ಇನ್ನು ಮೂರನೇ ರಿಪೋರ್ಟ್ ಆರೋಪಿಗಳು ಬಳಸಿದ್ದ ಮೊಬೈಲ್ನ ಡೇಟಾ. ನಾಲ್ಕನೇ ವರದಿ ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್ಸ್.
ಇದು ಈಗ ಪೊಲೀಸರು ಕಾಯ್ತಿರೋದು. ಒಂದೊಂದಾಗಿ ನಾವು ನೋಡ್ತಾ ಹೋಗೋದಾದ್ರೆ 4 FSL ವರದಿ ಇನ್ನೂ ಕೂಡ ಬರಬೇಕಾಗಿದೆ. ಅದರಲ್ಲಿ ಬಹಳ ಮೇಜರ್ ಅಂತಂದ್ರೆ ಅದು ಪಟ್ಟಣಗೆರೆ ಶೆಡ್ನ CCTV, ಇನ್ನು ದರ್ಶನ್ ಮತ್ತು ಪವಿತ್ರ ಮನೆಯ CCTV footage, Stony Brooks ರೆಸ್ಟೋರೆಂಟ್ನ CCTV ದೃಶ್ಯಗಳ ವರದಿ. ಯಾಕಂದ್ರೆ ಈ ಒಂದು ಹತ್ಯೆ ಆಗೋಕೆ ಮುಂಚೆ ಎಲ್ಲರೂ ಕೂಡ ಅಲ್ಲೇ ಬೀಡು ಬಿಟ್ಟಿದ್ರು. ಇನ್ನು ಆರೋಪಿಗಳು ಬಳಸಿದ್ದ ಮೊಬೈಲ್ಗಳು ಅದರ ಡೇಟಾಗಳನ್ನು ಅಷ್ಟು ಡಿಲೀಟ್ ಮಾಡಲಾಗಿದೆ. ಅದಕ್ಕೋಸ್ಕರ ಡೇಟಾ ರಿಟ್ರೀವ್ಗೆ ಕಳಿಸಲಾಗಿತ್ತು. ಸೊ ಅದು ಕೂಡ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಈ 4 ವರದಿಗಳಿಗಾಗಿ ಕೊನೆಯದಾಗಿ ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್ಸ್ ಇದನ್ನು ಈಗ ಪಡಿಬೇಕು ಅಂತ ಪೊಲೀಸರು ಕಾಯ್ತಿದ್ದಾರೆ. ಸೊ ಇದಾದ ನಂತರ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಸಂಬಂಧಪಟ್ಟಾಗಿ ಇನ್ನಷ್ಟು ವಿಚಾರಗಳು ಸಿಗುತ್ತೆ. ಸೊ ಇವರೇ ಹತ್ಯೆ ಮಾಡಿದ್ದಾರೆ ಅನ್ನೋದಕ್ಕೆ ಈಗ ಏನೇನು ಸಾಕ್ಷ್ಯಗಳು ಸಿಗುತ್ತೆ ಎಲ್ಲವನ್ನೂ ಕೂಡ ಪೊಲೀಸರು ಕಲೆಕ್ಟ್ ಮಾಡ್ತಿದ್ದಾರೆ. ಇನ್ನೂ ಒಂದಷ್ಟು ರಿಪೋರ್ಟ್ ಬರಬೇಕಾಗಿದೆ. FSL ಅದನ್ನು ಪರೀಕ್ಷೆಗೆ ಒಳಪಡಿಸಿದೆ. ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್ಸ್ ಹಾಗೇನೆ ಇನ್ನು ಉಳಿದಂತಹ CCTV ಫುಟೇಜ್ಗಳು. 4 ವರದಿಗಳಿಗಾಗಿ ಕಾಯ್ತಿರುವಂತಹ ತನಿಖಾಧಿಕಾರಿಗಳು 4 ರಿಪೋರ್ಟ್ಗಳಿಗೋಸ್ಕರ ಕಾಯ್ತಿದ್ದಾರೆ. ತನಿಖೆಗೆ ಸಹಕಾರಿ ಆಗಲಿರುವಂತಹ ಎಲೆಕ್ಟ್ರಾನಿಕ್ ಡಿವೈಸ್ ವರದಿ, ಆರೋಪಿಗಳ ಹೇಳಿಕೆಗೂ CCTVಗೂ ಕೂಡ ಹೊಂದಾಣಿಕೆ ಮಾಡಬಹುದು. ಆರೋಪಿಗಳ ನಡುವಿನ ಕಾಲ್ ಹಿಸ್ಟ್ರಿ ಹಾಗೇನೆ ಮೆಸೇಜ್ ಹಿಸ್ಟ್ರಿ. ರೇಣುಕಾಸ್ವಾಮಿ ಕೊಲೆ ಸಂಚಿನ ಗುಟ್ಟನ್ನ ಬಯಲು ಮಾಡುತ್ತೆ ವಿಚಾರಗಳು. ಅಂದ್ರೆ ಇದುವರೆಗೆ ವಿಚಾರಣೆಯಲ್ಲಿ ಏನೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಜೊತೆಗೆ ಇಲ್ಲಿ ಪ್ರಾಕ್ಟಿಕಲಿ ಏನಾಗಿದೆ, ನಿಜಕ್ಕೂ ವಾಸ್ತವ ಏನು, FSL ವರದಿ ಅಂಶ ಕೃತ್ಯದ ಪ್ರತಿ ಹಂತಕ್ಕೂ ಕೂಡ ಹೋಲಿಸಲಾಗುತ್ತೆ. ಹೋಲಿಕೆ ಸರಿಯಾದ್ರೆ ಆ ಅಂಶ ಆರೋಪವನ್ನು ಗಟ್ಟಿ ಮಾಡಲಿದೆ, ಆರೋಪಿಗಳಿಗೆ ಮತ್ತಷ್ಟು ಕಠಿಣವಾಗಿಸುತ್ತೆ. ಒಟ್ಟು 4 ರಿಪೋರ್ಟ್ಗಳಿಗಾಗಿ ಈಗ ಪೊಲೀಸರು ಕಾಯ್ತಿದ್ದಾರೆ. ತನಿಖೆಗೆ ಸಹಕಾರಿಯಾಗುವಂಥ ರಿಪೋರ್ಟ್ಗಳು ಜೊತೆಗೆ ಆರಂಭದಲ್ಲಿ ಇವರೆಲ್ಲ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರಲ್ಲ, ಸೊ ಅದು ಮತ್ತೆ ಅಲ್ಲಿ ನಿಜಕ್ಕೂ ಏನಾಗಿದೆ ಎರಡೂ ಕೂಡ ತಾಳೆ ಆಗುತ್ತಾ, ಅಥವಾ ಇವರು ಬೇರೆದೇ ಕಥೆಗಳನ್ನ ಹೇಳಿದಾರ ಪೊಲೀಸರ ಮುಂದೆ, ಅದು ಎಷ್ಟು ನಿಜ, ಅದೆಲ್ಲವೂ ಕೂಡ ಈ ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಗೊತ್ತಾಗುತ್ತೆ. ಉದಾಹರಣೆಗೆ ನಾನು ಪಟ್ಟಣಗೆರೆ ಶೆಡ್ಗೆ ಬಂದಿಲ್ಲ ಅಂತಂದ್ರೆ ಅಲ್ಲೊಂದು ಫಿಂಗರ್ ಪ್ರಿಂಟ್ ಸಿಕ್ಕರೆ ಸಾಕು, ನೀನು ಅಲ್ಲಿ ಬಂದಿದ್ಯಾ ಅಂತ ಲೆಕ್ಕ. ಸೊ ಅದಾದಮೇಲೆ ಈ ಬಳಸಿರುವಂಥ ಆಯುಧ, ನಾನು ಆತನ ಮೇಲೆ ಹಲ್ಲೆನೇ ನಡೆಸಿಲ್ಲ ಅಂತಂದರೆ ಬಳಸಿರುವಂಥ ರಿಪೀಸ್ ಇರ್ಬೋದು, ಅಲ್ಲಿ ರಕ್ತದ ಕಲೆ, ಇದೆಲ್ಲವೂ ಕೂಡ ನೀನಲ್ಲಿದ್ದೆ ಜೊತೆಗೆ ನಿನ್ನಿಂದ ಆಗಿದೆ ಕೆಲಸ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಆ ರೀತಿಯಾಗಿ ಒಂದಷ್ಟು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡ್ತಾ ಹೋಗ್ತಾ ಇದೆ ಪೊಲೀಸ್ನ ಟೀಮ್. ಇನ್ನು Pavithra Gowda ಗೆ ಇಲ್ಲ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಹಾಕಿ ಆಗಿರುವಂತಹ Pavithra Gowda, ಸೊ ಪ್ರತಿ ಬಾರಿಯೂ ಕೂಡ ಬಹಳ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡ್ತಿದ್ದಂಥ ಪವಿತ್ರ. ಸೊ ಹಬ್ಬದ ದಿನ Pavithra Gowda ಜೈಲಿನಲ್ಲಿ ಇರಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ಹಿಂದಿನ ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನು ನೋಡ್ಬೋದು. ಪ್ರತಿ ವರ್ಷ ಬಹಳ ಅದ್ದೂರಿಯಾಗಿ ಅಲಂಕಾರ ಮಾಡಿ ಸೊ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾ ಇದ್ರು. ಅದರಲ್ಲೂ ದರ್ಶನ್ ಅವ್ರ ಪರಿಚಯ ಆದಮೇಲೆ ಹಣದ ವಿಚಾರದಲ್ಲಿ ಏನು ಕೊರತೆ ಆಗಿರಲಿಲ್ಲ. ಸೊ ಪ್ರತಿ ಬಾರಿಯೂ ಕೂಡ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡ್ತಿದ್ದಂಥ Pavithra Gowda, ನೀವು ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಆಗಿ ಆ ಒಂದು ಅಲಂಕಾರವನ್ನು ಮಾಡಲಾಗಿತ್ತು. ಅದನ್ನು ಇನ್ಸ್ಟಾಗ್ರಾಮ್ನಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಫಾರ್ಮ್ಯಾಟ್ನಲ್ಲಿ ಅವರು ಪೋಸ್ಟ್ ಮಾಡ್ತಾಯಿದ್ರು. ಆದರೆ ಸದ್ಯಕ್ಕೆ ಈಗ ಜೈಲಿನಲ್ಲಿರುವಂಥ Pavithra Gowda ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋ ಹಾಗಿಲ್ಲ. ಹಾಗೆಯೇ ಇನ್ನೊಂದು ಕಡೆ ನಾವು ನೋಡೋದಾದ್ರೆ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಅವರ ಪತಿ ಇಲ್ಲದೆ ಈಗ ಆಲ್ಮೋಸ್ಟ್ ಎರಡನೇ ಹಬ್ಬ ಅವ್ರು ಮಾಡ್ತಿರುವಂಥದ್ದು. ಅವ್ರ ಮನೇಲೂ ಕೂಡ ಆ ಒಂದು ಹಬ್ಬದ ಸಂಭ್ರಮ ಖಂಡಿತ ಇರೋದಿಲ್ಲ.
ಈ ಬಾರಿ Pavithra Gowda ಗೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಇಲ್ಲ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda ಜೈಲು ಹಕ್ಕಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಕೂಡ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆಯನ್ನ ಮಾಡ್ತಿದ್ರು Pavithra Gowda. ಆದರೆ ಈ ದಿನ ಹಬ್ಬದ ಈ ಬಾರಿ ಜೈಲಿನಲ್ಲಿ ಕಾಲ ಕಳೀತಾ ಇರೋದ್ರಿಂದಾಗಿ ಯಾವುದೇ ರೀತಿ ಹಬ್ಬ ಮನೆ ಮಾಡಿಲ್ಲ. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬೆನ್ನಲ್ಲೇ ಪೊಲೀಸರ ಕೈ ಸೇರಿದೆ ಹೇರ್ ಸ್ಯಾಂಪಲ್ ವರದಿ. ಕಾರಿನಲ್ಲಿ ಶವ ಸಾಗಾಟ ಮಾಡಿರುವುದು ದೃಢಪಟ್ಟಿದೆ. ಇದೀಗ ಪೊಲೀಸರ ಕೈ ಸೇರಿದೆ ಹೇರ್ ಸ್ಯಾಂಪಲ್ ವರದಿ. FSL ರಿಪೋರ್ಟ್ನಲ್ಲಿ 70% ರಿಪೋರ್ಟ್ ಬಂದಿತ್ತು. ಇದೀಗ ಹೇರ್ ಸ್ಯಾಂಪಲ್ ವರದಿ ಕೂಡ ಕೈ ಸೇರಿದೆ. ಕಾರಿನಲ್ಲಿ ಶವ ಸಾಗಾಟ ಮಾಡಿರುವುದು ದೃಢಪಟ್ಟಿದೆ. ಕಾರು ಪರಿಶೀಲನೆ ವೇಳೆ ಸಿಕ್ಕಿದಂತಹ ಕೂದಲು ಅದನ್ನು FSL ಪರೀಕ್ಷೆಗೆ ಪೊಲೀಸರು ಕಳಿಸಿದ್ರು. ಸದ್ಯ ಅದರ ರಿಪೋರ್ಟ್ ಇದೀಗ ಪೊಲೀಸರ ಕೈ ಸೇರಿದೆ. ಶವ ಸಾಗಿಸಿದ್ದವರದ್ದೇ ಕೂದಲು ಅನ್ನೋದು ದೃಢಪಟ್ಟಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ನಡೆದಂತಹ ದಿನ ರೇಣುಕಾಸ್ವಾಮಿಯ ಶವವನ್ನ ಕಾರ್ತಿಕ್, ನಿಖಿಲ್ ಹಾಗೂ ಕೇಶವಮೂರ್ತಿ, ರವಿ ಇವರೆಲ್ಲರೂ ಕೂಡ ಸಾಗಿಸಿದ್ರು. ಅದೇ ಸಂದರ್ಭದಲ್ಲಿ ಪೊಲೀಸರು ಜಾಲಾಡಿದ್ರು, FSL ವರದಿಗೆ ಕೊಟ್ಟಿದ್ರು ಹೇರ್ ಸ್ಯಾಂಪಲ್ಸ್ ಅನ್ನ. ಇದೀಗ FSL ರಿಪೋರ್ಟ್ನಲ್ಲಿ ಇದೀಗ ಅವರದ್ದೇ ಕೂದಲು ಅನ್ನೋದು ದೃಢಪಟ್ಟಿದೆ. ಕಾರಿನಲ್ಲಿ ಶವ ಸಾಗಾಟ ಮಾಡಿರುವುದು ದೃಢವಾಗಿದ್ದು, ಕಾರು ಪರಿಶೀಲನೆ ವೇಳೆ ಸಿಕ್ಕಿದಂತಹ ಕೂದಲನ್ನು FSLಗೆ ರವಾನೆ ಮಾಡಲಾಗಿತ್ತು. ಆ FSL report ಇದೀಗ ಪೊಲೀಸರ ಕೈ ಸೇರಿದ್ದು ಶವ ಸಾಗಿಸಿದ್ದವರದೇ ಕೂದಲು ಅನ್ನೋದು ದೃಢಪಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಾಕಿ 4 ವರದಿಗಳು ಬರಬೇಕಾಗಿದೆ. ಅಂದರೆ ಪಟ್ಟಣಗೆರೆ ಶೆಡ್ನಲ್ಲಿನ CCTV ದೃಶ್ಯಾವಳಿಗಳು ಅದು ಕೂಡ ಬರಬೇಕಾಗಿದೆ ರಿಪೋರ್ಟ್. ಹಾಗೆ ಎರಡನೇದಾಗಿ ದರ್ಶನ್ ಹಾಗೆ Pavithra Gowda ಮನೆಯ CCTV ದೃಶ್ಯಾವಳಿಗಳು, ಹಾಗೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ CCTV ದೃಶ್ಯಗಳ ವರದಿ, ಇದೆಲ್ಲವೂ ಕೂಡ ಪೊಲೀಸರ ಕೈ ಸೇರಬೇಕಾಗಿದೆ. ಇನ್ನು ಆರೋಪಿಗಳು ಬಳಸಿದಂತಹ ಮೊಬೈಲ್ ಡೇಟಾ ಅದೆಲ್ಲವೂ ಕೂಡ FSL report ಬರಬೇಕಾಗಿದೆ. ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್ಸ್ಗಳು ಕೂಡ, ಅಂದ್ರೆ ಏನೇನು ಮಾತನಾಡಿದ್ದಾರೆ ಅನ್ನೋದು ಅದೆಲ್ಲವೂ ಕೂಡ ಪೊಲೀಸರ ಕೈ ಸೇರಬೇಕಾಗಿದೆ. 70% ರಿಪೋರ್ಟ್ ಈಗಾಗಲೇ ಬಂದಾಗಿದೆ, ಕೇವಲ 30% ಅಷ್ಟೇ ಬರೋದು ಬಾಕಿ ಇದೆ. ಅದರಲ್ಲಿ ಇನ್ನು 4 ವರದಿಗಳು ಪ್ರಮುಖವಾಗಿ ಬರಬೇಕಾಗಿದೆ. ಅದರಲ್ಲಿ ಪಟ್ಟಣಗೆರೆ ಶೆಡ್ನಲ್ಲಿನ CCTV ದೃಶ್ಯಾವಳಿಗಳೇನು ಸಿಕ್ಕಿತ್ತು ಅದನ್ನು FSL ರಿಪೋರ್ಟ್ಗೆ ಕಳಿಸಲಾಗಿದೆ. ಆ ವರದಿ ಬರಬೇಕಾಗಿದೆ. ದರ್ಶನ್ Pavithra Gowda ಮನೆಯ CCTV ದೃಶ್ಯಾವಳಿಗಳು ಕೂಡ ಪೊಲೀಸರಿಗೆ ಲಭ್ಯವಾಗಿತ್ತು, ಅದನ್ನು ಕೂಡ FSLಗೆ ಕಳಿಸಿದ್ದಾರೆ. ಸೊ ಅದು ಕೂಡ ಬರಬೇಕಾಗಿದೆ. ಹಾಗೆ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ನ CCTV ದೃಶ್ಯಾವಳಿಗಳು ಕೂಡ ಸಿಕ್ಕಿತ್ತು ಪೊಲೀಸರಿಗೆ, ಅದನ್ನು ಕೂಡ FSLಗೆ ಕಳಿಸಲಾಗಿದೆ. ಆರೋಪಿಗಳು ಬಳಸಿದಂಥ ಮೊಬೈಲ್ ಡೇಟಾ, ಎಲ್ಲ ಆರೋಪಿಗಳ ಆಡಿಯೋ ಸ್ಯಾಂಪಲ್ಸ್ ಇವೆಲ್ಲವನ್ನ ಕೂಡ ಕಳಿಸಿದ್ರು. ಆ ವರದಿಗಳಿಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ.